ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಕೃಷ್ಣನನ್ನು ಸ್ತುತಿಸಿ ತನಗೆ ಸದ್ಗತಿಯನ್ನು ಕೊಡಬೇಕೆಂದು ಪ್ರಾರ್ಥಿಸಿದುದು. ಕೃಷ್ಣನು ಅವನನ್ನು ಅನುಗ್ರಹಿಸಿ ಯುಧಿಷ್ಠಿರನಿಗೆ ಧರ್ಮೋಪದೇಶ ಮಾಡುವಂತೆ ಹೇಳಿದುದು ಎಂಬ 50ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಕೇಳು. ಶ್ರೀಕೃಷ್ಣನ ಮಾತನ್ನು ಕೇಳಿ ಭೀಷ್ಮನು ಶರತಲ್ಪದಲ್ಲಿ ಮಲಗಿದ್ದ ಹಾಗೆಯೇ ಪ್ರಯತ್ನದಿಂದ ಮುಖವನ್ನು ಸ್ವಲ್ಪ ಮೇಲಕ್ಕೆತ್ತಿ ಕೈಜೋಡಿಸಿ ಪ್ರಾರ್ಥಿಸುವನು. ಭಗವನ್ ಕೃಷ್ಣ, ನಿನಗೆ ನಮಸ್ಕಾರವು. ಲೋಕದ ಸೃಷ್ಟಿ ಲಯಗಳೆರಡಕ್ಕೂ ಕಾರಣನು ನೀನೇ. ಹೀಗೆ ಪ್ರಪಂಚದ ಉತ್ಪತ್ತಿ ಸಂಹಾರ ಕಾರಣನೆನಿಸಿದ ನಿನಗೆ ಪರಾಜಯವೆಂಬುದು ಎಲ್ಲಿಯೂ ಇಲ್ಲ. ಓ ವಿಶ್ವಕರ್ತ, ವಿಶ್ವಾತ್ಮ, ವಿಶ್ವಸಂಭವ, ಭೂತ ಸೃಷ್ಟಿಗೆ ಸಮಾನವಾದ, ಭೂತ ಸೃಷ್ಟಿಗೆ ಸಾಧನವಾದ ಪಂಚಭೂತಗಳಿಗಿಂತಲೂ ಆಚೆಗೆ ಮೋಕ್ಷಸ್ಥಾನದಲ್ಲಿರುವ ನಿನಗೆ ನಮಸ್ಕಾರವು. ಮೂರು ಲೋಕಗಳ ಒಳಗೂ ಅವುಗಳ ಹೊರಗೂ ಇರುವ ನಿನಗೆ ನಮಸ್ಕಾರವು. ಓ ಯೋಗೇಶ್ವರ, ಸಮಸ್ತಕ್ಕೂ ಪ್ರಾಪ್ಯ ಸ್ಥಾನವಾದ ನಿನಗೆ ನಮಸ್ಕಾರವು. ನೀನು ನನ್ನನ್ನು ಉದ್ದೇಶಿಸಿ ಹೇಳಿದ ಮಾತುಗಳಿಂದಲೇ ಮೂರು ಲೋಕಗಳಲ್ಲಿಯೂ ಬೆಳಗುವ ನಿನ್ನ ದಿವ್ಯ ಪ್ರಭಾವವನ್ನು ನಾನು ಕಂಡುಕೊಂಡೆನು. ಸನಾತನವಾದ ನಿನ್ನ ದಿವ್ಯ ರೂಪವು ನನಗೆ ಗೋಚರಿಸುತ್ತಿರುವುದು. ಅಮಿತ ಬಲವುಳ್ಳ ವಾಯುವಿನ ಸಪ್ತ ಮಾರ್ಗಗಳು ನಿನ್ನಿಂದ ನಿರೋಧಿಸಲ್ಪಟ್ಟಿವೆ. ನಿನ್ನ ಶಿರಸ್ಸಿನಿಂದ ದೇವಲೋಕವು, ನಿನ್ನ ಪಾದಗಳಿಂದ ಭೂಮಿಯು ಆವರಿಸಲ್ಪಟ್ಟಿವೆ. ದಿಕ್ಕುಗಳೇ ನಿನ್ನ ಭುಜಗಳು, ಸೂರ್ಯನೇ ನಿನ್ನ ಕಣ್ಣು, ಶುಕ್ರನೇ ನಿನ್ನ ವೀರ್ಯವು. ಅಗಸೆಯ ಹೂವಿನಂತಿರುವ ಮೈಬಣ್ಣದಿಂದ ಕೂಡಿ ಪೀತಾಂಬರವನ್ನುಟ್ಟಿರುವ ನಿನ್ನ ದಿವ್ಯ ವಿಗ್ರಹವು ಮಿಂಚಿನೊಡಗೂಡಿದ ಕಾಲಮೇಘವನ್ನು ನೆನಪಿಗೆ ತರುತ್ತಿರುವುದು. ಓ ದೇವೋತ್ತಮ ಪುಂಡರೀಕಾಕ್ಷ, ಭಕ್ತಿಯಿಂದ ನಿನ್ನಲ್ಲಿ ಮೊರೆಹೊಕ್ಕು ಇಷ್ಟ ಗತಿಯನ್ನು ಪಡೆಯಲಪೇಕ್ಷಿಸುವ ನನಗೆ ಶ್ರೇಯಸ್ಸಿಗೆ ದಾರಿಯೇನು? ಅದನ್ನು ನೀನೇ ಆಲೋಚಿಸಬೇಕು ಎಂದನು. ಆಗ ಕೃಷ್ಣನು, ಓ ಪುರುಷ ಶ್ರೇಷ್ಠನೇ, ನನ್ನಲ್ಲಿ ನಿನಗೆ ಅಸಾಧಾರಣ ಭಕ್ತಿ ಇರುವುದನ್ನು ತಿಳಿದೆ ನಾನು ನನ್ನ ದಿವ್ಯ ರೂಪವನ್ನು ನಿನಗೆ ಕಾಣಿಸಿದೆನು. ಭಕ್ತಿ ಇಲ್ಲದವನಿಗೂ, ಭಕ್ತಿ ಇದ್ದರೂ ರುಜು ಸ್ವಭಾವವಿಲ್ಲದವನಿಗೂ, ಅವೆರಡೂ ಗುಣಗಳಿದ್ದರೂ ಇಂದ್ರಿಯ ಜಯವಿಲ್ಲದವನಿಗೂ ನಾನು ನನ್ನ ಸ್ವರೂಪವನ್ನು ಕಾಣಿಸಲಾರೆನು. ನೀನಾದರೂ ನನ್ನಲ್ಲಿ ಪೂರ್ಣ ಭಕ್ತಿಯುಳ್ಳವನು, ರುಜು ಸ್ವಭಾವವುಳ್ಳವನು, ದಾಂತನು, ಸತ್ಯ ದಾನ ತಪಸ್ಸುಗಳಲ್ಲಿ ನಿರತನಾದವನು, ಶುದ್ಧನು. ನಿನ್ನ ತಪೋಬಲದಿಂದಲೇ ನೀನು ನನ್ನನ್ನು ನೋಡುವುದಕ್ಕೆ ಅರ್ಹನು.
ಪುನರಾವೃತ್ತಿಯಿಲ್ಲದ ಉತ್ತಮ ಲೋಕಗಳೆಲ್ಲ ಈಗಲೇ ನಿನಗಾಗಿ ಬಾಗಿಲನ್ನು ತೆರೆದಿಟ್ಟು ನಿನ್ನನ್ನು ಎದುರು ನೋಡುತ್ತಿವೆ. ಓ ಕುರುಪ್ರವೀರ, ಇನ್ನು ನೀನು ಈ ಲೋಕದಲ್ಲಿ ಜೀವದಿಂದಿರುವ ಕಾಲವು 30 ದಿನಗಳು ಮಾತ್ರವೇ ಉಳಿದಿವೆ. ಆ ದಿನಗಳು ಕಳೆದೊಡನೆ ನೀನು ದೇಹವನ್ನು ನೀಗಿ ನಿನ್ನ ಶುದ್ಧ ಕರ್ಮಗಳಿಗೆ ಫಲರೂಪಗಳಾದ ಪುಣ್ಯಲೋಕಗಳನ್ನು ಸೇರುವೆ. ಅದು ಕತ್ತಲಾಗಿ ಈಗಾಗಲೇ ಅಗ್ನಿ ಸಮಾನ ತೇಜಸ್ಸುಳ್ಳ ವಸುದೇವತೆಗಳು ವಿಮಾನವನ್ನೇರಿ ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕಾಗಿ ಬಂದು ಕಣ್ಮರೆಯಾಗಿ ನಿನ್ನ ಆಗಮನವನ್ನು ನಿರೀಕ್ಷಿಸುತ್ತಿರುವರು. ಸೂರ್ಯನು ಉತ್ತರಾಯಣಕ್ಕೆ ಬರುವುದನ್ನೇ ಎದುರು ನೋಡುತ್ತಿರುವ ನಿನಗಾಗಿ ಅವರು ಆತುರದಿಂದ ಕಾದಿರುವರು. ಕಾಲಾಧೀನವಾಗಿ ವರ್ತಿಸುತ್ತಿರುವ ಜಗತ್ತನ್ನು ಅಳೆಯುವ ಸೂರ್ಯನು ಉತ್ತರ ದಿಕ್ಕಿನ ಕಡೆಗೆ ತಿರುಗಿದೊಡನೆ ನೀನು ಈ ದೇಹವನ್ನು ಬಿಟ್ಟು ಪುನರಾವೃತ್ತಿಯಿಲ್ಲದ ಉತ್ತಮ ಲೋಕಗಳನ್ನು ಸೇರುವೆ. ಓ ಮಹಾತ್ಮ, ಆದರೆ ನೀನು ಈ ಲೋಕವನ್ನು ಬಿಟ್ಟು ಹೋದ ಮೇಲೆ ಈ ಲೋಕದಲ್ಲಿ ಜ್ಞಾನವು ಸಂಕುಚಿತವಾದಂತೆಯೇ. ಈ ಕಾರಣದಿಂದಲೇ ನಿನ್ನಿಂದ ಜ್ಞಾನೋಪದೇಶವನ್ನು ಪಡೆಯುವುದಕ್ಕಾಗಿ ಅನೇಕರು ಇಲ್ಲಿ ಬಂದು ಕಾದಿರುವರು. ಮುಖ್ಯವಾಗಿ ಈಗ ಜ್ಞಾತಿ ವಧದಿಂದ ಬಹಳ ದುಃಖಿತನಾಗಿ ಅದರಿಂದ ಬುದ್ಧಿಮೋಹಗೊಂಡು ನಿನ್ನಲ್ಲಿಗೆ ಬಂದಿರುವ ಸತ್ಯಶೀಲನಾದ ಈ ಯುಧಿಷ್ಠಿರನಿಗೆ ಈಗ ನೀನು ಧರ್ಮಾರ್ಥಗಳ ಮತ್ತು ಜ್ಞಾನದ ತತ್ವವನ್ನೊಳಗೊಂಡ ಸದುಪದೇಶಗಳಿಂದ ಅವನ ದುಃಖವು ನೀಗುವಂತೆ ಮಾಡಬೇಕು ಎಂದನು. ಇದು 50ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.